ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಈಗಾಗಲೇ ಲೋಕಸಭಾ ಚುನಾವಣೆ ಅನೌನ್ಸ್ ಆಗಿದೆ. ಎರಡು ಬಾರಿ, ಅಂದರೆ ಎರಡನೇ ಹಂತದ ಒಂದು ಲೋಕಸಭಾ ಚುನಾವಣೆ ನಡೆದಿದೆ. ನಮ್ಮ ಕರ್ನಾಟಕದಲ್ಲೂ ಸಹ ಮೊದಲನೇ ಹಂತದ ಒಂದು ಚುನಾವಣೆ ಕಂಪ್ಲೀಟ್ ಆಗಿದೆ. ಸೊ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಒಟ್ಟು ಇರುವ ಒಂದು ಸದಸ್ಯರ ಸಂಖ್ಯೆಯಲ್ಲಿ ಅರ್ಧದಷ್ಟು, ಅಂದರೆ ಶೇಕಡ ಅರ್ಧದಷ್ಟು ಜನರ ಒಂದು ಆ, ಸದಸ್ಯತ್ವವನ್ನು ನಾವು ಇಲ್ಲಿ ತಗೋಬೇಕಾಗುತ್ತೆ. ಅಂದರೆ ಐನೂರ ನಲವತ್ಮೂರು ಸೀಟುಗಳಲ್ಲಿ ಇನ್ನೂರ ಎಪ್ಪತ್ತೆರಡು ಸೀಟುಗಳನ್ನು ಪಡೆದುಕೊಂಡಂತಹ ಒಂದು ಪಕ್ಷ ಅಧಿಕಾರಕ್ಕೆ ಬರುವಂತಹ ಚಾನ್ಸ್ ಇರುತ್ತೆ. ಸೊ ಯಾವುದೇ ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಕನಿಷ್ಠ ಒಟ್ಟು ಸದಸ್ಯರ ಸಂಖ್ಯೆಯಲ್ಲಿ ಐವತ್ತು ಪರ್ಸೆಂಟ್ ಅಷ್ಟು, ಅಂದ್ರೆ ಇನ್ನೂರ ಎಪ್ಪತ್ತೆರಡು ಸೀಟನ್ನ ಇಲ್ಲಿ ನಾವು ತಗೋಬೇಕಾಗುತ್ತೆ. ಸೊ ಇದರಿಂದ ಆ ಒಂದು ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಸೊ ಈಗಾಗಲೇ ಸತತ ಎರಡು ಬಾರಿಗೆ ಬಿಜೆಪಿ ಪಕ್ಷ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರವನ್ನು ಇಟ್ಕೊಂಡಿದೆ. ಈಗ ಮೂರನೇ ಬಾರಿಗೆ, ಅಂದ್ರೆ ಹ್ಯಾಟ್ರಿಕ್ ಅನ್ನ ಇಲ್ಲಿ ಬಾರಿಸುವಂತಹ ಚಾನ್ಸಸ್ ಬಿಜೆಪಿಗೆ ಇದೆ ಅನ್ನೋದು ಸಾಕಷ್ಟು ಸಮೀಕ್ಷೆಗಳು ಸಹ ಹೊರಬಂದಿರತಕ್ಕಂಥ ಒಂದು ಮಾಹಿತಿ. ಸೊ ಇಲ್ಲಿ ಬಿಜೆಪಿಗೆ ಒಂದಷ್ಟು ಸ್ಪಷ್ಟ ಬಹುಮತದ ಜೊತೆಗೆ ಒಂದಷ್ಟು ಟಾರ್ಗೆಟ್ ಅನ್ನ ಅವರು ಇಟ್ಕೊಂಡಿರ್ತಾರೆ. ಅದೇನಪ್ಪಾ ಅಂದ್ರೆ ತ್ರೀ ಸೆವೆಂಟಿ, ಅಂದ್ರೆ ಯಾವುದೇ ಒಂದು ಪಕ್ಷ ಮುನ್ನೂರ ಎಪ್ಪತ್ತು ಸೀಟ್ಗಳನ್ನ ಪಡೆದುಕೊಂಡ್ರೆ ಆ ಒಂದು ಪಕ್ಷಕ್ಕೆ ಕಾನೂನಿನಲ್ಲಿ ಕೆಲವೊಂದಷ್ಟು ತಿದ್ದುಪಡಿಗಳನ್ನ ಮಾಡುವಂತ ಒಂದು ಚಾನ್ಸಸ್ ಇರುತ್ತೆ. ಸೊ ಯಾವುದೇ ಒಂದು ಪಕ್ಷ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಪಕ್ಷ ಮುನ್ನೂರ ಎಪ್ಪತ್ತಕ್ಕಿಂತ ಹೆಚ್ಚಿನ ಸ್ಥಾನಗಳನ್ನ ಗೆದ್ದರೆ ಲೋಕಸಭಾ ಚುನಾವಣೆಯಲ್ಲಿ ಆ ಒಂದು ಪಕ್ಷಕ್ಕೆ ಕಾನೂನಿನಲ್ಲಿ ತಿದ್ದುಪಡಿ ಮಾಡುವಂತ ಒಂದು ಅವಕಾಶ ಇರುತ್ತೆ. ಸೊ ಸ್ಪಷ್ಟ ಬಹುಮತದೊಂದಿಗೆ ಮುನ್ನೂರ ಎಪ್ಪತ್ತು ಸೀಟ್ಗಳನ್ನು ಗೆದ್ದಾಗ ಮಾತ್ರ ಆ ಒಂದು ಕಾನೂನನ್ನ ಕಾನೂನಿನಲ್ಲಿ ತಿದ್ದುಪಡಿ ಮಾಡುವಂಥ ಒಂದು ಅವಕಾಶಗಳು ಇರುತ್ತೆ. ಸೊ ಈ ಬಾರಿ ಆ ಒಂದು ಟಾರ್ಗೆಟ್ ಅನ್ನ ಬಿಜೆಪಿ ಅವರು ಇಟ್ಕೊಂಡಿರ್ತದೆ. ಸೊ ಟಾರ್ಗೆಟ್ ನಾನ್ನೂರು, ಈ ಒಂದು ಬಿಜೆಪಿಯ ಒಂದು ಟಾರ್ಗೆಟ್ ಏನಿದೆ, ನಾನ್ನೂರು ಸ್ಥಾನಗಳನ್ನು ಗೆಲ್ಲುವಂಥ ಒಂದು ಟಾರ್ಗೆಟ್ ಅನ್ನ ಬಿಜೆಪಿ ಅವರು ಇಟ್ಕೊಂಡಿದ್ದಾರೆ. ಸೊ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಮುನ್ನೂರ ಎಪ್ಪತ್ತಕ್ಕಿಂತ ಹೆಚ್ಚಿನ ಸ್ಥಾನ ಪಡ್ಕೊಂಡ್ರೆ ಮಾತ್ರ ಇಲ್ಲಿ ಒಂದು ಕಾನೂನನ್ನ ಕಾನೂನಿನಲ್ಲಿ ತಿದ್ದುಪಡಿಯನ್ನು ಮಾಡುವಂಥ ಒಂದು ಅವಕಾಶ ಇರುತ್ತೆ. ಅಂತಹ ಒಂದು ಅವಕಾಶ ಬಿಜೆಪಿಗೆ ಬರುವಂತಹ ಚಾನ್ಸಸ್ ಇದೆ ಅಂತ ಸಾಕಷ್ಟು ಸಮೀಕ್ಷೆಗಳು ಆ, ಒಂದು ಮಾಹಿತಿಯನ್ನು ಹೊರಗೆ ಹಾಕಿದ್ದಾವೆ. ಸೊ ಕಾದು ನೋಡಬೇಕಾಗಿದೆ, ಯಾವೆಲ್ಲ ಸ್ಟ್ರಾಟಜಿ ಫಾಲೋ ಅಪ್ ಆಗುತ್ತೆ, ಯಾವೆಲ್ಲ ಸ್ಟ್ರಾಟಜಿಯಿಂದ ಲೋಕಸಭಾ ಚುನಾವಣೆಯಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋದನ್ನ ನಾವಿಲ್ಲಿ ಕಾದು ನೋಡಬೇಕಾಗಿದೆ. ಸೊ ನೀವೇನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.